ನಾನು ಯಾವುದೇ ಕಾರಣಕ್ಕೂ ಅವ್ರ ಪ್ರೀತಿನ ಕಳ್ಕೊಳ್ಳದೆ ಅವ್ರಿಗೆ ಆಭಾರಿಯಾಗಿರೋವಂಥ ಪ್ರಯತ್ನನ ಮಾಡ್ತಾಯಿದ್ದೀನಿ ಅಷ್ಟೇ ಬಿಟ್ಟರೆ ಸರ್ ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಿನಾಯಕ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನಪೂರ್ಣೇಶ್ವರಿ ಕುಟುಂಬದವರಿಂದ ಸಮಾಜ ಸೇವಕರು, ಕರ್ನಾಟಕದ ಟೇಕ್ವಾಂಡೋ ಅಧ್ಯಕ್ಷರಾದ ಸಿ. ಸಂಜಯ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಧನ ಸಹಾಯವನ್ನು ಮಾಡಿದರು ಮತ್ತು ಅನ್ನದಾಸೋಹ ಹಾಗೂ ಬಡವರಿಗೆ ಉಚಿತವಾಗಿ ಬಟ್ಟೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು, ಸ್ನೇಹಿತರು, ಮುಖಂಡರು ಆಗಮಿಸಿ ಹೂಗುಚ್ಛ, ಹಾರ, ಮೈಸೂರು ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ಸಂಜಯ್ ಕುಮಾರ್ ಅವರ ಭವಿಷ್ಯ ಇನ್ನೂ ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು.
ಪ್ರತಿ ವರ್ಷದಂತೆ ತಾವು ಒಂದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಅನ್ನಪೂರ್ಣೇಶ್ವರಿ ಕುಟುಂಬದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ವರ್ಷ ವಿಶೇಷತೆ ಏನು ಸರ್ ತಮ್ಮ ಒಂದು ಹುಟ್ಟುಹಬ್ಬದ್ದು?
ಸರ್, ವಿಶೇಷತೆ ಅನ್ನೋದು ಏನಿಲ್ಲ, ಪ್ರತಿ ವರ್ಷ ನಡೆದಂಗೆ ನಡೀತಾ ಇದೆ. ಜೊತೇಲಿ ಇನ್ನೂ ಹೆಚ್ಚಿನ ರೀತಿ ಜನ ನಮ್ಮ ಜೊತೆ ಸೇರ್ಕೊತಾ ಇದ್ದಾರೆ. ಈ ಅನ್ನಪೂರ್ಣೇಶ್ವರಿ ಕುಟುಂಬದಲ್ಲಿ ಸೇರ್ಕೊಳ್ತಾ ಇರೋದು ಎಲ್ಲ ದೇವ್ರ ಪಾದಕ್ಕೆ ಸೇರ್ಕೊಂಡಂಗೆ ಇರುತ್ತೆ. ಅವ್ರು ಏನಕ್ಕೆ ಆ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರಿಗೂ ಕೂಡ ಆ ತಾಯಿಯ ಒಲವು ಇರಲಿ ಅವ್ರ ಮೇಲೆ. ನನ್ನ ನಮ್ಮಲ್ಲಿರುವಂಥ ಜನ ಅಷ್ಟೂ ಕೂಡ ನಮ್ಮ ಪ್ರೀತಿಲೇ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ಅವ್ರ ಪ್ರೀತಿನ ಕಳ್ಕೊಳ್ಳದೆ ಅವ್ರಿಗೆ ಆಭಾರಿಯಾಗಿರೋವಂಥ ಪ್ರಯತ್ನನ ಮಾಡ್ತಾಯಿದ್ದೀನಿ ಅಷ್ಟೇ ಬಿಟ್ಟರೆ ಸರ್ ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಆದ್ದರಿಂದ ಈ ವರ್ಷ ಇನ್ನೂ ಹೆಚ್ಚಿನ ರೀತಿ ಪ್ರೋತ್ಸಾಹಿಸಿದ್ದಾರೆ, ಹೆಚ್ಚಿನ ರೀತಿ ಜನ ಬಂದು ಸಹಕರಿಸಿ ನನ್ನನ್ನು ಆಶೀರ್ವದಿಸಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗತ್ತೆ.
ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ಬರ್ತಾ ಇದ್ದೀರಾ. ಈಗ ತಾವು ಟೇಕ್ವಾಂಡೋಗೆ ಕರ್ನಾಟಕ ಅಧ್ಯಕ್ಷರು ಬೇರೆ ಆಗಿದ್ದೀರಾ.
ಹೌದು,
ಸೊ ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಎಷ್ಟು ಜನಕ್ಕೆ ತಾವು ಒಂದು
ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಹದಿನೆಂಟು ಜನ ಜೂನಿಯರ್ಸಿಂದ ಇದ್ದು ಸೀನಿಯರ್ಸ್ವರೆಗೂ ಕೂಡ ನಮ್ಮಲ್ಲಿ ಗೋಲ್ಡ್ ಹಾಗೂ ಸಿಲ್ವರು ಮತ್ತು ಕಂಚು ಗೆದ್ದಿರೋವಂಥವ್ರಿಗೆ ಹಾಗೂ ಅದನ್ನು ಕೋಚ್ ಕೊಟ್ಟಂಥ ಮಾಸ್ಟ್ರುಗಳಿಗೆ ಕೂಡ ನಾವೊಂದು ಚಿಕ್ಕದಾಗಿ ಒಂದು ಪ್ರಶಸ್ತಿಗಳನ್ನ ಕೊಡಬೇಕು, ಒಂದು ಕ್ಯಾಶ್ ಪ್ರೈಸ್ ಕೊಡಬೇಕು, ಮಕ್ಕಳಿಗೆ ಹೆಚ್ಚಿನ ರೀತಿ ಒಂದು ಹುಮ್ಮಸ್ಸನ್ನು ನಾವು ಕೊಡಬೇಕು. ಆ ಥರ ಎಲ್ಲ ಕೊಟ್ಟಾಗ ಮಕ್ಕಳು ಮುಂದಕ್ಕೆ ನಾನು ಗೆಲ್ಲಬೇಕು ಅನ್ನೋ ಪ್ರ ಒಂದು ಅರಿವು ಮಕ್ಕಳಲ್ಲಿ ಮೂಡುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನೂ ಕೂಡ ಇದ್ರ ಜೊತೆಗೆ ಇಟ್ಕೊಂಡಿದ್ದು. ಸೊ ಎಲ್ಲ ಪೇರೆಂಟ್ಸ್ಗಳು ಕೂಡ ತುಂಬ ಖುಷಿಪಟ್ಟಿದ್ದಾರೆ.
ಪಟುಗಳಿಗೆ ಅವಕಾಶ ವಂಚಿತರಾಗಿರ್ತಾರೆ, ಅಂಥವ್ರಿಗೆ ತಾವು ಯಾವ ರೀತಿ ಒಂದು ಸಹಕಾರ ಕೊಡ್ತೀರಿ?
ಹ್ಞೂ ಹ್ಞೂ ಸರ್, ನಾನು ಈಗಲೇ ಹೇಳಿದೆ, ಈಗ ನಮ್ಮ ಕರ್ನಾಟಕದಿಂದ ಯಾರಾದರೂ ಸರಿ ನ್ಯಾಷ್ನಲ್ಗೆ ಹೋಗಿ ನಾವಲ್ಲಿ ಭಾಗವಹಿಸ್ತೀವಿ ಅಂದರೆ ಅವರಲ್ಲಿ ಗೆಲ್ಲೋದು ಬಿಡೋದು ಬೇರೆ ವಿಷಯ ಸರ್.
ಹೌದು.
ಆ ಹಂತ ಮುಟ್ಟೋದಕ್ಕೇ ತುಂಬ ಸ್ಟ್ರಗಲ್ ಪಡಬೇಕಾಗತ್ತೆ.
ನಿಜ, ಕರೆಕ್ಟ್.
ಆ ಮಟ್ಟಕ್ಕೆ ಹುಡುಗರು ಹೋಗ್ತಾರೆ ಅನ್ನೋದಾದರೆ ಈ ಅನ್ನಪೂರ್ಣೇಶ್ವರಿ ಕುಟುಂಬದಿಂದ ಪರ್ಸ್ನಲ್ಲಾಗಿ ನಾನು ಆ ಮಕ್ಳಿಗೆ ಒಂದು ಲಕ್ಷ ರೂಪಾಯಿ ಡೊನೇಟ್ ಮಾಡಿ ನಾನು ಅಲ್ಲಿ ಕಳಿಸ್ಕೊಡ್ಬೇಕು ಅನ್ನೋದು ಕೂಡ ನನಗೆ ಖುಷಿ ಇದೆ. ನಮ್ಮ ಮಕ್ಕಳು ಅದು ಮಾಡಿಲ್ಲ, ಬೇರೆಯವ್ರು ಮಾಡಿದಾಗ ಅವರು ನಮ್ಮ ಮಕ್ಕಳಾಗ್ತಾರೆ ಅನ್ನೋ ಭಾವನೆ.
ಹ್ಞೂ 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 ಈ ಬಾರಿ ಆ, ನಿಮ್ಮ ಟಾರ್ಗೆಟ್ ಇಟ್ಟಿದ್ದಾರೆ ಸರ್, ಎಷ್ಟು ಜನನ ಒಂದು ತಂಡದಲ್ಲಿ ಕಳಿಸ್ಬೇಕು?
ಸರ್, ನನ್ನ ನಾವು ಈಗಾಗಲೇ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಜನ ಎಲ್ಲ ಒಂದು ಜಿಲ್ಲೆಗಳಿಂದನೂ ಕೂಡ ಒಬ್ಬೊಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಒಂದು ಮಾಸ್ಟ್ರುಗಳಿಗೂ ಕೂಡ ಹೆಚ್ಚಿನ ರೀತಿ ಅವ್ರಿಗೆ ನೀವು ಕೋಚಿಂಗ್ ಕೊಡಬೇಕು, ಗೆಲ್ಲಬೇಕು, ನಮ್ಮ ಕರ್ನಾಟಕಕ್ಕೆ ಅದೊಂದು ಕೀರ್ತಿ ಬರಬೇಕು ಅನ್ನೋದೆಲ್ಲ ಉದ್ದೇಶ ಇಟ್ಕೊಂಡು ನೀವು ಈ ಕೆಲಸ ಮಾಡಿ ಅಂತಲೂ ಕೂಡ ಅವ್ರಿಗೆ ಆ ಪ್ರೋತ್ಸಾಹನ ಮಾಸ್ಟ್ರಿಗೂ ಕೊಟ್ಟಿದ್ದೀವಿ. ಪ್ಲಸ್ ಈಗ ಹುಡುಗರಿಗೂ ಕೂಡ ನಾವು ಅದನ್ನು ಸಭೆಯಲ್ಲಿ ಕೂಡ ಹೇಳಿದ್ದೀವಿ. ಎಲ್ಲ ಹುಡುಗರಿಗೂ ಖುಷಿಯಾಗಿದೆ. ಸರ್, ಕೆಲವ್ರ ಹತ್ರ ಏನೂ ಇರಲ್ಲ, ಆದರೆ ಭಗವಂತ ಅವ್ರಿಗೊಂದೇನೋ ಒಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ. ಸೊ ಅದ್ರ ಜೊತೆಗೆ ಸೊ ನೀವು ಒಂದು ಸ್ವಲ್ಪ ಲಕ್ಷ್ಮೀನ ಸೇರಿಸ್ಬಿಟ್ರೆ ಅವ್ರು ಎರಡೂ ಕೂಡ ಕರ್ಕೊಂಡು ಹೋಗ್ತಾರೆ ಅನ್ನೋದು ನನ್ನ ಭಾವನೆ.
ಸರ್, ನಾವು ಎಷ್ಟೋ ಸಮಿತಿಯಿಂದ ಸರ್ಕಾರದಿಂದ ಮಾಡೋದು ಒಂದು ಆದರೆ ತಾವು ಸ್ವಂತ ಖರ್ಚಿನಿಂದನೇ ಮಕ್ಕಳು ಒಂದು ಅಭಿವೃದ್ಧಿಗೆ ಏಳಿಗೆಗೆ ಪ್ರಯತ್ನ ಪಡ್ತಾ ಇರಲ್ಲ, ಅದಕ್ಕೆ ಏನು ಹೇಳ್ತೀರಾ ಸರ್?
ಸರ್ ನೋಡಿ ಸರ್, ಒಬ್ಬ ವ್ಯಕ್ತಿ ಇಷ್ಟು ಅಷ್ಟು ಅಂತ ದುಡಿದೆ, ಒಬ್ಬ ಬಿಸ್ನೆಸ್ ಮ್ಯಾನ್ ಎಷ್ಟು ಬೇಕಾದ್ರೂ ದುಡಿಬೋದು. ಅವ್ರಿಗೆ ಯಾವುದೇ ರೀತಿ ಹವ್ಯಾಸಗಳು ಇಲ್ಲದೇ ಇದ್ದಾಗ ಸರ್ ನಾನು ಹವ್ಯಾಸ ಇಟ್ಕೊಂಡಿದ್ದೀನಿ ಅಂತ ಈ ಥರ ಸೇವೆ ಮಾಡಿ ಸರ್. ಎಲ್ಲೋ ನಾವು ಎಲ್ಲೋ ನಾವೊಂದು ಆಲ್ಕೋಹಾಲ್ ತೊಗೊಂಡೋ, ರೇಸ್ಗೆ ಹೋದೋ, ಇನ್ನೊಂದಕ್ಕೆ ಹೋದೋ, ಮತ್ತೊಂದಕ್ಕೆ ಹೋದೋ ಅನ್ನೋದ್ರ ಬದಲು ಮಕ್ಕಳಿಗೆ, ತ ಹೆಂಡತಿಗೆ ಒಳ್ಳೆಯವರಾಗಿದ್ದು, ಸ್ನೇಹಿತರಿಗೆ ಒಳ್ಳೆತನ ತೋರಿಸ್ಕೊಂಡು ಇದ್ದರೆ ಸರ್ ಆ ಎಕ್ಸೆಸ್ ಕಾಸನ್ನ ಕೊಡಿ ಸರ್. ನಿಮ್ಮ ಕೈಯಿಂದ ನೀವು ದುಡ್ದಿದ್ದನ್ನು ಪೂರ್ತಿ ಕೊಡಿ ಅಂತ ಕೇಳ್ತಾ ಇಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಳ್ಳಿ, ವೇಸ್ಟ್ ಖರ್ಚಲ್ಲಿ ಸೇವ್ ಮಾಡಿ ಆ ಮಕ್ಕಳನ್ನ ಪ್ರೋತ್ಸಾಹಿಸೋಣ ಸರ್ ನಾವು. ಸರ್, ಎಷ್ಟೋ ಜನಕ್ಕೆ ಏನೇನೋ ಇಲ್ಲ, ನಮಗೆಲ್ಲ ಇದೆ, ನಾವೊಂದು ಹತ್ತು ರೂಪಾಯಿ ನೂರು ರೂಪಾಯಿ ಕೊಡೋದಲ್ಲೇನು ಅಂತ ಸಂಕಟ ಅಂತ ಅನ್ಸೋದಿಲ್ಲ
ಒಂದು ಗ್ರಾಮಸ್ಥರಲ್ಲಿ ಆ, ಮಕ್ಕಳನ್ನ ಒಂದು ಕಡೆ ಅಭಿವೃದ್ಧಿ ಮಾಡೋದಾದರೆ ಇನ್ನೊಂದು ಕಡೆ ಪೇರೆಂಟ್ಸ್ಗಾಗಲಿ ಮತ್ತೊಬ್ಬ ಸಾರ್ವಜನಿಕ ಗ್ರಾಮಸ್ಥರಿಗೆ ಒಂದು ಸೂರು ಕಲ್ಪಿಸ್ಕೊಡೋದು, ಸೈಟ್ಗಳನ್ನ ಒಂದು ಕಡಿಮೆ ದರದಲ್ಲಿ ಕೊಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಸರ್. ನಾನು ನನ್ನ ನನ್ನ ನಮ್ಮಲ್ಲಿ ಏನು ನನ್ನ ನನ್ನ ಕೊಲೀಗ್ಸ್ ಆಗಲಿ ಇನ್ನೊಬ್ಬರಾಗಲಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ಎಲ್ಲ ಬಂಡವಾಳಶಾಹಿಗಳೇ, ಯಾರನ್ನು ಕಡಿಮೆ ಕೊಡೋದಕ್ಕಾಗಲ್ಲ. ನಾನು ರೈತರ ಹತ್ರನೇ ಸ್ವಲ್ಪ ಫೈಟ್ ಮಾಡಿ ಮಟ್ಟಿ ಏನೋ ಕೊಡಿ ಮಾಡಿ, ನೀವು ಎಷ್ಟು ಕೊಡ್ತಾಯಿದ್ದೀರಾ ನಾನು ಅಷ್ಟಕ್ಕೆ ಮಾಡೋದು ಅಂತ ಹೇಳಿ ಎಷ್ಟು ಕಡಿಮೆಲಿ ಕೊಡೋಕ್ಕಾಗತ್ತೆ ಅಷ್ಟು ಕಡಿಮೆಲಿ ಕೊಡೋದು ಅಲ್ಲದೆ ಸರ್ ಅದಕ್ಕೆ ಕಾಲಾವಕಾಶ ಕೊಡಬೇಕು.
ಹ್ಞೂ
ಎಲ್ಲರೂ ನನ್ನ ಹತ್ರ ಹತ್ತು ರೂಪಾಯಿ ಇದೆ ಅಂತ ಎತ್ಕೊಂಬಂದು ಸೈಟ್ ತೊಗೊಳಕ್ಕಾಗಲ್ಲ ಸರ್, ಒಂದು ಸೂರು ಕಟ್ಕೊಳಕ್ಕಾಗಲ್ಲ ಸರ್.
ಕರೆಕ್ಟ್, ನಿಜ.
ಅವ್ರ ಹತ್ರ ಏನಿದೆ ಈಸ್ಕೊಂಡು ನಿಮ್ಗೆ ನಿಮ್ಮ ಕೃತಜ್ಞತೆನ ಅವ್ರಿಗೆ ತೋರಿಸಿ ಸರ್. ಸರ್, ಅವ್ರ ಮನ್ಸಲ್ಲಿ ಒಂದು ಜಾಗ ಕೇಳಿ ಸರ್ ನೀವು. ಅವ್ರು ನಮ್ಮ ಹತ್ರ ಭೂಮಿ ಕೇಳ್ತಾ ಇದ್ದಾರೆ, ನಾವು ಮನ್ಸಲ್ಲಿ ಜಾಗ ಕೇಳಬೇಕು. ಅವ್ರ ಮನ್ಸಲ್ಲಿ ಸದಾ ಕಾಲ ನಾವು ಬೆಳಗ್ತಾ ಇರಬೇಕು. ಒಂದು ದೇವಸ್ಥಾನಕ್ಕೆ ಹೋದ್ರೂ ಅಣ್ಣನ ಒಂದು ಅರ್ಚನೆ ಮಾಡಿಸ್ಬೇಕು ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಿಸ್ಬೇಕು. ನಾನು ಈಗಲೂ ಎಷ್ಟೋ ಜನಕ್ಕೆ ಮನೆ ಕಟ್ಕೊಟ್ಟಿದ್ದೀನಿ, ಚಿಕ್ಕ ಪುಟ್ಟ ಬ್ಯಾಲೆನ್ಸ್ ಇರೋದನ್ನ ಅವ್ರು ಕೊಟ್ಟಾಗ ಇಸ್ಕೊಂಡಿದ್ದೀನಿ.
ಹೌದು
ನೋಡಿ, ನಾನೇನಾರೋ ಒಂದು ಸೇವೆ ಮಾಡಿದ್ದಕ್ಕೆ ತಾನೇ ಅವ್ರ ಮನಸ್ಸಲ್ಲಿ ನನಗೊಂದು ಜಾಗ ಸಿಕ್ಕಿದ್ದು. ಇಲ್ದಾರೆ ನಿಮ್ಗೆ ಎಲ್ಲಿ ಸಿಗುತ್ತೆ ಸರ್?
ಇವತ್ತು ಪಕ್ಷಿಗೆ ಊಟ ಹಾಕಿ, ನಾಯಿಗೆ ಊಟ ಹಾಕಿ, ನಾಯಿಗೆ ಊಟ ಹಾಕಿದ್ರೆ ಶತ್ರುಗಳು ಸಾಯ್ತಾರೆ, ಪಕ್ಷಿಗಳಿಗೆ ಊಟ ಹಾಕಿ ನಿಮ್ಗೆ ಒಳ್ಳೇದಾಗತ್ತೆ ಅಂತಾರೆ. ಏನಕ್ಕೆ ಅಂದರೆ ಸರ್, ಅದಕ್ಕೆ ಯಾವುದಕ್ಕೂ ಮಾತು ಬರಲ್ಲ ಸರ್. ಒಂದು ಸಲ ಊಟ ಹಾಕಿದ್ರೆ ನಮ್ಮ ಯಜಮಾನ ಅಂತ ತಪ್ಕೊಂಡೇ ಇರುತ್ತೆ. ನೀವು ಕಾಲಲ್ಲಿ ಹೋದರೂ ಕೂಡ ಅದು ನಮ್ಮ ಜೊತೆಲೇ ಇರುತ್ತೆ.
ಹ್ಞೂ ಹ್ಞೂ ಸರಿ.
ಆದ್ದರಿಂದ ಅವ್ರಿಗೆ ಸೇವೆ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂತಾರೆ. ಮನುಷ್ಯನ ನೀವೇನಾರು ಮಾಡಿ ಸರ್, ಅವ್ನು ತುಂಬ ಚೆನ್ನಾಗಿದ್ದಾಗ ನಾನೇನೋ ಮಾಡಿದ್ದೀನಲ್ಲ, ಒಂದು ಕೃತಜ್ಞತೆ ಬೇಡವೇನೋ, ಏನೋ ಹಿಂಗೆ ಅಂದ್ಬಿಟ್ಟಲ್ಲ ಅಂದಾಗ ಅವ್ನು ಹೇಳ್ತಾನೆ, ಏನು ಮಾಡಿದ್ಯಾ ಅಂತ ಮಾತಾಡ್ತಾ ಇದೆಯಾ ಅಣ್ಣ ಅಂತಾನೆ.
ಹ್ಞೂ ಹ್ಞೂ
ಸರ್, ಆ ಕಷ್ಟಕಾಲಗಳು ನೆನಪಲ್ಲಿ ಇರೋದಿಲ್ಲ. ತುಂಬ ಬಡವ್ರಿಗಾಗಲಿ, ನನಗೂ ಒಂದು ನೆಲೆ ಆಯಿತು ಅಂತ ಅನ್ನೋರ್ಗಾಗಲಿ, ನಮ್ಮ ಸೇವೆ ಸದಾ ಕಾಲ ಅವ್ರಿಗೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಸರ್.
ಓಕೆ, ಒಟ್ಟಾರೆ ಈ ಬಾರಿ ಕ್ರೀಡಾಪಟುಗಳಿಗೆ ತಾವು ಒಂದು ಮೆಸೇಜ್ ಕೊಡೋದಾದರೆ ಏನು ಹೇಳ್ತೀರಾ ಸರ್?
ಸರ್, ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದು ಪದ, ಭಗವಂತನ ನಾವು ನೋಡಬಾರ್ದು ಸರ್, ಭಗವಂತ ನಮ್ಮನ್ನು ನೋಡೋಂಗೆ ನಾವು ನಡ್ಕೋಬೇಕು ಸರ್. ನಾವು ಸತ್ತ ಮೇಲೆ ಎಷ್ಟು ಜನ ಬಂದರು ಅಂತ ಹುಡುಕ್ಬಾರ್ದು ಸರ್. ನಾವಿದ್ದಾಗ ಎಷ್ಟು ಜನ ಸಂಪಾದನೆ ಮಾಡಿದ್ದೀವಿ ಇಂಥ ದೇವ್ರು ಕೊಟ್ಟರೆ ಕಣ್ಣಲ್ಲಿ ನೋಡ್ಬೇಕು ಸರ್. ಅವ್ರಿಗೆಲ್ಲರಿಗೂ ಈ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಎಲ್ಲರಿಗೂ ಹೊಸ ಥರ ತರಲಿ, ಹೊಸ ತನ ತರಲಿ, ಕೆಟ್ಟದ್ದೆಲ್ಲ ಅವ್ರ ಹತ್ರ ದೂರ ಆಗಿ ಒಳ್ಳೇದು ಮಾತ್ರ ಅವ್ರ ಜೊತೆ ಸೇರಲಿ. ಅವರು ಇನ್ನೊಂದು ಹತ್ತಾರು ಜನಕ್ಕೆ ಅವರು ಒಂದು ತಿಂಡಿನೋ ಕಾಫಿನೋ ಒಂದು ಹತ್ತು ರೂಪಾಯಿ ಕೊಡೋ ಶಕ್ತಿ ಭಗವಂತ ಅವ್ರಿಗೂ ಕೊಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸರ್. ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಎಲ್ಲರಿಗೂ, ಕರ್ನಾಟಕದ ಜನತೆ ಎಲ್ಲರಿಗೂ ಕೂಡ ಮಂಗಳಕರವಾಗಿರಲಿ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ. ಈ ಒಂದು ಟಿ ವಿ ಸಂಸ್ಥೆಯಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you.